ಸ್ನೇಹಿತರೆ, ನಾವು ಬಂದಿದ್ದೀವಿ ರಿಷಿಕೇಶಲ್ಲಿ ಗೀತಾ ಭವನ್ ಅಂತ ಹೇಳಿ. ಇಲ್ಲಿ ಬೆಳಿಗ್ಗೆ ಆರರಿಂದ ಏಳು ಗಂಟೆವರೆಗೂ ಭಗವದ್ಗೀತೆನ ಬೋಧನೆ ಮಾಡಲಾಗತ್ತೆ. ಹಾಗೆ ಇಲ್ಲಿ ಬಂದಂಥ ಟೂರಿಸ್ಟ್ಗಳು ರೂಮ್ಗಳನ್ನ ತಗೊಳ್ತಾರೆ. ಕೆಲವು ಜನ ಈ ಗೀತೆ ಕೇಳೋದಕ್ಕೋಸ್ಕರ ಬರ್ತಾರೆ. ಆಮೇಲೆ ಪ್ರತಿಯೊಂದು ರೂಮಿನ ಮೇಲೂ ಅಲ್ಲಲ್ಲೇ ಅಲ್ಲನೇ ಭಗವದ್ಗೀತೆನ ಬರೆದಿದ್ದಾರೆ. ಹಾಗೆ ಒಂದೇ ಪೇಜಲ್ಲಿ ಒಂದು ಭಗವದ್ಗೀತೆನ ಬರೆದಿರೋಂಥ ಜಾಗ ಕೂಡ ನಾವು ಹೋಗ್ತಾ ಇದ್ದೀವಿ. ಓ ದೇಖ್ ಸಕ್ತೆ ಉಸ್ಕೋ, ಹಾಂ ನೋಡ್ಬೋದಂತೆ, ಬನ್ನಿ ಹೋಗೋಣ. ಇದನ್ನ ಗೀತಾ ಭವನ್ ಅಂತ ಹೇಳಿ ರಿಷಿಕೇಶಲ್ಲಿ ಬಹಳ ಫೇಮಸ್ ಇದು. ಹಾಗೆ ಇಲ್ಲಿ ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಒಂದೂವರೆವರೆಗೂ ಊಟದ ವ್ಯವಸ್ಥೆ ಇದೆ. ಐವತ್ತು ರೂಪಾಯಿಗೆ ಫುಲ್ ಮೀಲ್ಸ್, ಅಂದರೆ ಆಶ್ರಮದಲ್ಲಿ ಕೊಡುವಂಥ ಊಟ ಫುಲ್ ಮೀಲ್ಸ್ ಹೊಟ್ಟೆ ತುಂಬ ಕೊಡ್ತಾರಂತೆ. ಹನ್ನೊಂದರಿಂದ ಒಂದೂವರೆಗೆ ರಿಷಿಕೇಶಿಗೆ ಬಂದಾಗ ತಪ್ಪದೆ ಒಂದ್ಸಾರಿ ಊಟ ಮಾಡಿ. ಗೀತಾ ಭವನ್,
ये यहाँ का लास्ट मंदिर है, गीता भवन।
ಗೀತಾ ಭವನ್. जय जय शिव शंभो। पिछला बार यहाँ पे आने के टाइम में ये रुद्राक्ष का छोटा सा पौधा देखे थे यहाँ पे.
अच्छा। जी।
ನೋಡಿ, ಗೀತಾ ಭವನಲ್ಲಿ ಇಲ್ಲಿ ಓಂ ನಮಃ ಶಿವಾಯ ಅಂತ ಇದೆ. ಶ್ರೀಕೃಷ್ಣನ ಭಗವದ್ಗೀತೆನ ಇಲ್ಲಿ ಒಂದೇ ಪೇಜಲ್ಲಿ ನಿಮಗೆ ಕಾಣಿಸ್ತಾ ಇರ್ಬೋದು, ಬಹಳ ಚಿಕ್ಕದಾಗೆ ಶ್ರೀಮದ್ ಭಗವದ್ಗೀತಾ, ಕೃಷ್ಣನ ಭಗವದ್ಗೀತೆನ ಒಂದೇ ಪೇಜಲ್ಲಿ ಮಾಡಿದ್ದಾರೆ. ಇಲ್ಲಿ ಶಿವನ ಫ್ಯಾಮಿಲಿ, ಶಿವ, ಪಾರ್ವತಿ, ಗಣೇಶ, ಸುಬ್ರಹ್ಮಣ್ಯ ಹಾಗೂ ನಂದಿ. ಸ್ನೇಹಿತರೆ, ಇಲ್ಲಿ ರಿಷಿಕೇಶಲ್ಲಿ ರಿವರ್ ರಾಫ್ಟಿಂಗ್ ತುಂಬ ಫೇಮಸ್ಸು. ಗಂಗಾ ನದಿಲಿ ರಾಫ್ಟಿಂಗ್ ಹನ್ನೆರಡು ಕಿಲೋಮೀಟ್ರು ಆರುನೂರ ಇಪ್ಪತ್ತು ರೂಪಾಯಿ. ನನಗೆ ಟೈಮ್ ಇದ್ದಿದ್ರೆ ಮಾಡ್ತಾ ಇದ್ದೆ, ಮಾಡ್ಬೋದಿತ್ತು. ಆದರೆ ಸಮಸ್ಯೆ ಏನು ಅಂತ ಹೇಳಿದ್ರೆ ತುಂಬ ಥಂಡಿ ಇದೆ, ಕೋಲ್ಡ್ ಇದೆ. ಈ ಟೈಮಲ್ಲಿ ನಾವು ಜಾಕೆಟ್ ಹಾಕ್ಕೊಂಡು ನೀರೊಳಗೆ ಬಿದ್ದು ಯಪ್ಪ ಅಂದ್ಕೊಂಡು ಇದನ್ನು ಯಾವಾಗನ ಸ್ವಲ್ಪ ಸಮ್ಮರ್ ಸೀಸನಲ್ಲಿ ಬಂದರೆ ರಾಫ್ಟಿಂಗ್ ಮಾಡೋಕ್ಕೆ ಚೆನ್ನಾಗಿರತ್ತೆ. ಬಟ್ ರಿಷಿಕೇಶಿಗೆ ಬಂದಾಗ ರಾಫ್ಟಿಂಗ್ ಮಾಡದೆ ಹೋದರೆ ಅದು ಅಪೂರ್ಣ. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಫೇಮಸ್ ಇದು ಬಿರ್ಲಾ ಮಂದಿರ್.
हाँ, आदित्य बिरला ग्रुप।
ಓ ಉನ್ಕಾ ಕ್ಯಾ ಆದಿತ್ಯ ಬಿರ್ಲಾ ಗ್ರೂಪ್ ಅವ್ರು ಮಾಡಿರೋಂಥ ಬಿರ್ಲಾ ಮಂದಿರ್.
हाँ, उनके जो दादाजी थे जुगल जुगल किशोर बिरला। ये श्री लक्ष्मी नारायण मंदिर।
ಸ್ನೇಹಿತರೆ, ಇಲ್ಲಿ ಬಿರ್ಲಾ ಮಂದಿರಲ್ಲಿ ಒಂದು ರುದ್ರಾಕ್ಷಿ ಮರ ಇದೆ ನೋಡಿ, ಇಲ್ಲೂ ಇದೆ. ಇಲ್ಲಿ ಚೆನ್ನಾಗಿ ಕಾಣಿಸುತ್ತೆ ಇಲ್ಲಿ ಅಂದ್ಕೊಂಡಿದ್ದೀನಿ. ಝೂಮ್ ಮಾಡಿ ತೋರಿಸ್ತೀನಿ ರೀ. ಅದೆಲ್ಲ ರುದ್ರಾಕ್ಷಿಗಳು, ನಿಮ್ಗೆ ಕಾಣಿಸ್ತಾ ರುದ್ರಾಕ್ಷಿ ಕಾಯಿಗಳು.
ಕಿತ್ನಾ ದೇರ್ ಲಗ್ತಾ ಹೈ ಬನ್ನೆ ಮೇ?
दस मिनट लगता है, दस मिनट में हाफ के जी माल तैयार।
ये घर से आप बना के लेके रखते हैं उसको, यही बनाते हैं।
नहीं नहीं नहीं, यही बनाता हूँ। हाँ जी, ये देखो बेकरी है, सारा कुछ इधर ही मिला।
हम्म नहीं, ये जो मिक्स है ना, कब कहाँ?
हाँ, ये तो अब बना के लाता हूँ
हाँ वही वही पूछा. ಆ ಮಿಕ್ಸ್ ಏನಿದೆ ಮನೇಲಿ ಮಾಡ್ಕೊಂಬಂದ್ಬಿಡ್ತಾರೆ, ಇಲ್ಲಿ ಫ್ರೆಶ್ ಆಗಿ ಬೇಯಿಸಿ ಕೊಡ್ತಾರೆ, ಕ್ರಿಸ್ಪಿಯಾಗಿ ಚೆನ್ನಾಗಿರತ್ತೆ.
बेच के आता हूँ।
ಎರಡು ತಿಂಗಳವರೆಗೂ ಇರತ್ತಂತೆ.
ये ग्राउंड नट कुकीज, ये देखो कोकोनट फ्लेवर,
ಕೋಕೋನಟ್ ಅದ. ಹ್ಞೂ
ಇದು ಓಕೆ ಓಕೆ.
Bakery on wheels. ಸ್ನೇಹಿತರೆ, ನಾವು ಎಳ್ಳುದು ಮತ್ತು ಚಾಕ್ಲೇಟ್ದು ಎರಡು ಸೇರಿ ಅರ್ಧ ಕೆ ಜಿ ತೊಗೊಂಡು ಎರಡು ತಿಂಗಳು ಇಡ್ಬೋದಂತೆ. ಕಿತ್ನಾ ಪೀಸ್ ಆತ ಆಧಾ ಕಿಲೋ ಮೇ?
अठारह बीस।
ಅಠಾರ ಪೀಸ್, ಹದಿನೆಂಟು ಇಪ್ಪತ್ತು ಪೀಸು. ಇಲ್ಲಿಂದ ಸ್ನೇಹಿತರೆ ನಾವು ದೋಣಿನಲ್ಲಿ ಗಂಗಾ ನದಿ ದಾಟಿ ಆ ಭಾಗಕ್ಕೆ ಹೋಗುವಂಥದ್ದು. ಇಲ್ಲಿ ನಲ್ವತ್ತು ನಲ್ವತ್ತು ರೂಪಾಯಿ ಎರಡು ಟಿಕೆಟ್, ಎಂಬತ್ತು ರೂಪಾಯಿ ಆ ದೋಣಿನಲ್ಲಿ ಹೋಗುವಂಥದ್ದು. ಸ್ನೇಹಿತರೆ, ನಾವು ದೋಣಿನಲ್ಲಿ
इधर जी सर, इधर इधर इधर
ಸ್ನೇಹಿತರೆ ಈ ನಾವೇನು ಗಂಗಾ ನದಿನಲ್ಲಿದ್ದೀವಿ, ಇದ್ರ ಆಕ್ಚುಲ್ ನೇಮ್ ಅಂತ ಹೇಳಿದ್ರೆ ಭಗೀರಥಿ ಗಂಗಾ ಅಂತ ಹೇಳಿ. ಇದನ್ನ ಸಗರ್ ಮಹಾರಾಜ ಅಂತ ಹೇಳಿ ರಾಮನ ಪೂರ್ವಜ ಇರ್ತಾರೆ. ಅವರಿಗೆ ಅವ್ರಿಗೆ ಅರವತ್ತು ಸಾವಿರ ಜನ ಮಕ್ಕಳು ಅಂತ ಹೇಳಲಾಗತ್ತೆ. ಅವರಿಗೆ ಕಪಿಲ್ ಋಷಿಗಳು ಶಾಪವನ್ನ ಕೊಡ್ತಾರೆ, ನೀವೆಲ್ಲ ನಾಶ ಆಗೋಗ್ರಿ ಅಂತ ಹೇಳಿ, ಬೂದಿ ಆಗೋಗ್ರಿ ಅಂತ ಹೇಳಿ. ಆಗ ಈ ರಾಜ ಏನ್ ಮಾಡ್ತಾನೆ, ಆ ಋಷಿಗಳ ಹತ್ರ ಹೋಗಿ ತಪ್ಪಾಯ್ತು, ಯಾಕೆ ನನ್ಗೆ ಇವಾಗ ಅದರಿಂದ ಹೆಂಗೆ ನನ್ನ ಮಕ್ಳಿಗೋಸ್ಕರ ಮುಕ್ತಿ ಸಿಗೋದು ಹೇಗೆ ಅಂದಾಗ ಅವರೊಂದು ಉಪಾಯ ಕೊಡ್ತಾರೆ, ನೀನು ಹಿಮಾಲಯಕ್ಕೆ ಹೋಗಿ ಗಂಗಾನ, ಗಂಗೋತ್ರಿಗೆ ಹೋಗಿ ಗಂಗಾನ ಇಲ್ಲಿಗೆ ಕರ್ಕೊಂಡ್ ಬಾ ನೀನು, ಅವಾಗ ಅವ್ರಿಗೆಲ್ಲ ಮುಕ್ತಿ ಸಿಗತ್ತೆ ಅಂತ ಹೇಳಿ ಒಂದು ಉಪಾಯವನ್ನ ಕೊಡ್ತಾರೆ.
गंगोत्री।
ಕೌನ್ ಕೌನ್ ಗಯತೆ ಪೆಲೆ?
पहले राजा सागर जी गए, फिर दिलीप गए, फिर रघु गए, लास्ट में राजा भगीरथ।
ಫಸ್ಟು ಸಗರ್ ಮಹಾರಾಜರು ಹೋಗ್ತಾರೆ, ಒಪ್ಪೋದಿ ಆಗೋದಿಲ್ಲ ಇದು. ದಿಲೀಪ್ ಮಹಾರಾಜ ಹೋಗ್ತಾನೆ, ಆಗೋದಿಲ್ಲ. ಕೊನೆಗೆ ಭಗೀರಥ ಮಹಾರಾಜ ಹೋಗಿ ಪ್ರಾರ್ಥನೆ ಮಾಡಿದ್ಮೇಲೆ ಗಂಗಾ ತಾಯಿ ಇಲ್ಲಿ ಹರ್ಕೊಂಡು ಬರುವಂಥದ್ದು, ಅವ್ರ ಮಕ್ಕಳಿಗೆ ಮುಕ್ತಿ ಸಿಗುವಂಥದ್ದು. ಹಾಗಾಗಿ ಇದನ್ನ ಭಗೀರಥ ಗಂಗಾ, ಭಗೀರಥ ಗಂಗಾ ಅಂತ ಹೇಳಿ ರಿಷಿಕೇಶ್ನಲ್ಲಿ ಹೇಳುವಂಥದ್ದು.
वहाँ भगीरथ।
ಸೊ ನೀವು ನೋಡ್ತಾ ಇರೋದನ್ನ ಬರೀ ಗಂಗಾ ನದಿ ಅಲ್ಲ, ಭಗೀರಥ ಗಂಗಾ ಅಂತ ಹೇಳಿ.
ಭಗೀರಥ ಗಂಗಾ, ಅಲ್ಲಿ ನಮಗೆ ರಾಮ್ಜೂಲಾ ಕಾಣಿಸ್ತಾ ಇದೆ. ದೋಣಿ ಹೊರಟಿದೆ. ಅಭಿ ಬಾರಿಶ್ ಕಾ ಮೌಸಮ್ ಮೇ ಕಿತ್ನಾ ಆ ಜಾತಾ ಹೈ ಪಾನಿ ಯಹಾಂ ಪೆ?
बारिश के मौसम में तो काफी काफी ऊपर तक आ जाता है, यहाँ तक यहाँ तक पानी आता है।
ಯೇ ಪೂರಾ ಭರ್ ಜಾತಾ ಹೈ.
हाँ, सबसे ज्यादा जो पानी आया था वाटर टू थाउजेंड थर्टीन दो हज़ार तेरह में सोलह जून को जो केदारनाथ में जो बाढ़ आया था, उस समय ज्यादा पानी का लेवल था, बहुत ज्यादा।
हाँ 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 कहाँ कहाँ तक आए थे?
ये सामने जो देख रहे हैं ना बिल्डिंग, उसके जो मंदिर बना है दुर्गा का, उसके नीचे तक पानी था पूरा।
हाँ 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 अच्छा हाँ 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 वो
ये झूले का जो तार देख रहे हैं सामने दिखा सकते हैं, उसके पीछे नीचे तक पानी चलता रिवर का, पूरा पानी देखा था।
अच्छा अच्छा अच्छा
वो सामने देखो शिवानंद डिवाइन लाइफ सोसाइटी, वो घास टूटा हुआ है, उसके वहां तक पानी था।
हाँ हाँ हाँ। ಸ್ನೇಹಿತರೆ, ಎರಡು ಸಾವಿರದ ಹದಿಮೂರರಲ್ಲಿ ಏನು ಕೇದಾರ್ನಾಥಲ್ಲಿ
सेवन डेज तक बारिश था इधर में।
ಏಳು ದಿನ ಮಳೆ ಆಗಿ ತುಂಬ ಜನ ಜೀವನ ಕಳ್ಕೊಂಡ್ರು. ಆಗ ನೀರು ಸಿಕ್ಕಾಪಟ್ಟೆ ಬಂದು ಕೆಳಗಡೆ ಏನು ರಾಮ್ಜುಲಾದು ಆ ವೈರ್ ಏನಿದೆ ಅಲ್ಲಿವರೆಗೂ ಬಂದಿತ್ತಂತೆ ನೀರು. ಸೊ ಆಗೆಲ್ಲ ಭಾಳ ಸಾವು ನೋವಾಯಿತು. ಅವಾಗೇನೆ ಒಂದು ಬಂಡೆ, ದೊಡ್ಡ ಬಂಡೆ ದೇವಸ್ಥಾನಕ್ಕೆ ಅಡ್ಲಾಗಿ ಬಂದು ಆ ನೀರು ಫೋರ್ಸು ದೇವಸ್ಥಾನನ ಏನು ಮಾಡೋಕ್ಕಾಗದೇ ಇರೋಂಗೆ ತಡೀತು. ನಾವು ಜಾನಕಿ ಜೂಲ ಅಲ್ಲಿದೆ, ನಾವು ನದಿ ದಾಟಿ ಆ ಭಾಗಕ್ಕೆ ಹೋಗ್ತಾ
हेलो,
ಆ ಭಾಗಕ್ಕೆ ಹೋಗ್ತಾ ಇದ್ದೀವಿ. ಐದು ನಿಮಿಷ ಕರ್ಕೊಂಡು ಹೋಗ್ಬಿಡ್ತಾರೆ. ಸ್ನೇಹಿತರೆ, ರಿಷಿಕೇಶದ ಬಗ್ಗೆ ಪ್ರತಿಯೊಂದು ಮಾಹಿತಿಯನ್ನು ಇನ್ ಡೀಟೇಲ್ ಆಗಿ ಕೊಟ್ಟಿದ್ದೀನಿ. ಹಾಗೆ ನೀಲ್ಕಂಠ ದೇವಸ್ಥಾನ ಅಂತಿದೆ, ನೀಲ್ಕಂಠ ಮಹಾದೇವ ದೇವಸ್ಥಾನ. ಸೊ ಅದಕ್ಕೊಂದು ಹೋಗೋಕ್ಕಾಗಿಲ್ಲ ನಾನು. ಸೊ ನೆಕ್ಸ್ಟ್ ಟೈಮು ಹೋಗ್ಬೇಕು, ಅದಕ್ಕೆ ನಂದೇ ಅಂತ ಪರ್ಸ್ನಲ್ ರೀಸನಿಂದ ಹೋಗ್ತಾ ಇಲ್ಲ. ಸೊ ನೆಕ್ಸ್ಟ್ ಟೈಮ್ ಹೋದಾಗ ಅದ್ರದ್ದು ಕೊಡ್ತೀನಿ. ಸೊ ರಿಷಿಕೇಶಕ್ಕೆ ಬಂದಾಗ ಹೇಗೆಲ್ಲ ಏನೆಲ್ಲ ನೋಡ್ಬೋದು, ಏನೆಲ್ಲ ತಿಳ್ಕೊಳ್ಬೋದು ಅಂತ ಹೇಳಿ ಪ್ರತಿಯೊಂದು ಮಾಹಿತಿಯನ್ನು ಕೊಟ್ಟಿದ್ದೀನಿ. ಹಾಗೆ ಈ ಕನ್ನಡಿಗನಿಗೆ ಕನ್ನಡಿಗರ ಆಶೀರ್ವಾದ ಸದಾ ಇರಲಿ ಅಂತ ಭಾವಿಸ್ತಾ ತಮ್ಮೆಲ್ಲರಿಗೂ ಧನ್ಯವಾದ ಹೇಳುವಂಥ ಸಮಯ. ತಮ್ಮೆಲ್ಲರಿಗೂ ಧನ್ಯವಾದಗಳು.
बहुत पानी था, बहुत पानी है गंगे में।
ನೋಡಿ, ಟ್ವೆಲ್ ಕಿಲೋಮೀಟರ್ಸ್ ರಾಫ್ಟಿಂಗ್ ಆಗ್ತಾ ಇದೆ. ಶಿವ ಶಂಭೋ.
हाथ अंदर रखना सर, साइड से हाथ जब बोट क्रॉस होता है ना, इधर बैठ जाइए आप सीढ़ियाँ।
ಹಾಂ ಹಾಂ ಒಂಚೂರು. ಸ್ನೇಹಿತರೆ, ಭಾಳ ದಿವಸದಿಂದ ಪಂಚಮುಖಿದ ಒಂದು ರುದ್ರಾಕ್ಷಿ ಹಾರ ತಗೊಬೇಕು ಅಂತಿತ್ತು, ರಿಷಿಕೇಶಲ್ಲಿ ತಗೊಂಡಿದ್ದೀನಿ. ಗಂಗಾ ನದಿಲಿ ಯಾರ್ಯಾರು ಮುಟ್ಟಿರ್ತಾರೋ ಗಂಗಾ ನದಿಯಲ್ಲಿ ಪಾವನ ಮಾಡಿ. ಸೊ ಇದು ಯಾವ ಟೈಮಲ್ಲೂ ಎಲ್ಲ ಟೈಮಲ್ಲೂ ಹಾಕ್ಬೋದಂತೆ. ಓಂ ನಮಃ ಶಿವಾಯ. ಸರ್, ಹನ್ನೆರಡು ಕಿಲೋಮೀಟರ್ ರಾಫ್ಟಿಂಗ್ ಫೇಮಸ್ ಇಲ್ಲಿ ರಿಷಿಕೇಶಲ್ಲಿ. ಸೊ ಅಲ್ಲೊಂದು ಬರ್ತಾ ಇದೆ.
ಸ್ನೇಹಿತರೆ, ಇಲ್ಲಿ ಆಟೋಗಳಲ್ಲಿ ಹರಿದ್ವಾರದಿಂದ ರಿಷಿಕೇಶ್ಗೆ ಓಡಾಡುವಂಥದ್ದು. ಹರಿದ್ವಾರದಿಂದ ಚಡ್ಡಿ ಚೌಕ್ ಅಂತ, ಇಲ್ಲಿ ಶ್ರೀರಾಮ್ ಚೌಕ್ ಅಂತ ರಿಷಿಕೇಶಲ್ಲಿ. ಈ ಆಟೋದಲ್ಲಿ ಹತ್ತತ್ತು ಜನ ಹಾಕೊಂತಾರೆ, ಅರವತ್ತರಿಂದ ಎಪ್ಪತ್ತು ರೂಪಾಯಿ ಚಾರ್ಜ್ ಮಾಡ್ತಾರೆ. ಆಟೋ ನೋಡಿ ಹೇಗಿದೆ. ಇಲ್ಲಿ ನಾಲ್ಕು ಜನ ಕುತ್ಕೊಂತಾರೆ, ನಾಲ್ಕು ಕುತ್ಕೊಂಡಿರೋ, ನಾನು ಕುತ್ಕೊಂಡಿರೋ ಕಡೆ ನಾಲ್ಕು ಜನ, ಮುಂದೆ ಇಬ್ರು, ಮತ್ತೆ ಈ ಸೀಟಲ್ಲಿ ನಾಲ್ಕು ಜನ, ಒಟ್ಟು ಹತ್ತು ಜನ ನಾಕೊಂಡು ಹೋಗ್ತಾರೆ ಒಂದು ಟ್ರಿಪ್ಗೆ.